ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Shri Suktam ಪಠಣವು ನಿಮಗೆ ಆರ್ಥಿಕ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರದ ನಿರಂತರ ಪಠಣವು ಸಂಪತ್ತು ಮತ್ತು ಸಮೃದ್ಧಿಯ ಸಮೃದ್ಧಿಯನ್ನು ನೀಡುತ್ತದೆ. ನಿಮ್ಮ ಜಾತಕದಲ್ಲಿನ ದೋಷಗಳು, ದುಷ್ಪರಿಣಾಮಗಳು ಮತ್ತು ನಿಮ್ಮ ಕರ್ಮಗಳು ಕರಗುತ್ತವೆ. ಈ ಮಂತ್ರವನ್ನು ಪಠಿಸುವುದರಿಂದ ಶಾಂತಿ, ಸಂತೋಷ, ಸಾಮರಸ್ಯ ಮತ್ತು ಉತ್ತಮ ಆರೋಗ್ಯವನ್ನು ತರುತ್ತದೆ. ಶ್ರೀ ಸೂಕ್ತಂ ಶಕ್ತಿಯುತ ಲಕ್ಷ್ಮಿಗೆ ಸಮರ್ಪಿತವಾದ ಪೂಜೆ ಮತ್ತು ಆಚರಣೆಗಳ ಸಮಯದಲ್ಲಿ ಶ್ರೀ ಸೂಕ್ತಂ ಅನ್ನು ಹೆಚ್ಚಾಗಿ ಪಠಿಸಲಾಗುತ್ತದೆ ಅಥವಾ ಪಠಿಸಲಾಗುತ್ತದೆ, ಏಕೆಂದರೆ ಇದು ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸ್ತೋತ್ರವು ಅಡೆತಡೆಗಳು ಮತ್ತು ನಕಾರಾತ್ಮಕತೆಯನ್ನು ತೆಗೆದುಹಾಕಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಯೋಗಕ್ಷೇಮವನ್ನು ಉತ್ತೇಜಿಸಲು ಪ್ರಬಲ ಸಾಧನವೆಂದು ಪರಿಗಣಿಸಲಾಗಿದೆ. ಶ್ರೀ ಸೂಕ್ತಂನ ಜ್ಯೋತಿಷ್ಯ ಪ್ರಯೋಜನಗಳು, ಭರವಸೆಯ ಪ್ರಯೋಜನಗಳು, ಸಮೃದ್ಧಿ, ಸಂಪತ್ತು ಮತ್ತು ಸಂತೋಷ. ಸಮೃದ್ಧಿ ಮತ್ತು ಸಂಪತ್ತನ್ನು ಬಯಸುವವರು ಈ ಸೂತ್ರವನ್ನು ಪದೇ ಪದೇ ಪಠಿಸಬೇಕು. ಆನಂದ, ಕೀರ್ತಿ, ಸಂತತಿ, ಧಾನ್ಯಗಳು, ದೀರ್ಘಾಯುಷ್ಯ, ಮಾನಸಿಕ ಶಾಂತಿ ಮತ್ತು ಸಾಲ, ಅನಾರೋಗ್ಯ, ಬಡತನ, ಪಾಪಗಳು, ಹಸಿವು ಮತ್ತು ದುಃಖಗಳನ್ನು ತೆಗೆದುಹಾಕಲು ಮಹಾಲಕ್ಷ್ಮಿಯನ್ನು ಆಕರ್ಷಿಸುವ ಧ್ವನಿ ರೂಪವಾಗಿದೆ. ಶ್ರೀ ಸೂಕ್ತಂನ ಶಕ್ತಿ, ನಿಮ್ಮ ಆಸೆಗಳನ್ನು ವ್ಯಕ್ತಪಡಿಸಿ ಮತ್ತು ಸಮೃದ್ಧಿಯನ್ನು ಸಾಧಿಸಿ. ಶ್ರೇಷ್ಠ ಸಂಪತ್ತಿಗೆ ಶ್ರೀ ಸೂಕ್ತ ಸಾಧನ. ಇದರ ವಿಧಿ ಏನೆಂದರೆ, ಪ್ರತಿದಿನ ಶುಕ್ಲ ಪಕ್ಷ ಪ್ರತಿಪದದಿಂದ ಪ್ರಾರಂಭಿಸಿ ಸಾಧಕನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಸ್ನಾನದ ಸಮಯದಲ್ಲಿ ಅವನು ಶ್ರೀ ಸೂಕ್ತದ ಮೂರು ಪಠಣಗಳೊಂದಿಗೆ ನೀರನ್ನು ಶಕ್ತಿಯುತಗೊಳಿಸಬೇಕು ಮತ್ತು ಈ ನೀರಿನಿಂದ ಸ್ನಾನ ಮಾಡಬೇಕು. ಶ್ರೀ ಸೂಕ್ತ ಮಂತ್ರಗಳು ನೀರಿನಲ್ಲಿದೆ ಮತ್ತು ನೀವು ನೀರನ್ನು ನಿಮ್ಮ ಮೇಲೆ ಸುರಿಯುತ್ತಿದ್ದಂತೆ ಮಂತ್ರಗಳು ನಿಮ್ಮನ್ನು ಸ್ಪರ್ಶಿಸುತ್ತವೆ ಮತ್ತು ದೇಹದಲ್ಲಿ ಹೀರಿಕೊಳ್ಳುತ್ತವೆ ಎಂದು ಅವನು ಊಹಿಸಬೇಕು. ನೀರಿಗಾಗಿ, ಶುದ್ಧತೆಗಾಗಿ ನಿಮ್ಮ ಮನೆಯ ನೀರನ್ನು ಕೆಲವು ಹನಿ ಗಂಗಾಜಲದೊಂದಿಗೆ ಬೆರೆಸಬೇಕು. ಅದರ ನಂತರ ಅವರು ಮಾ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಮತ್ತು ಶ್ರೀ ಸೂಕ್ತದ ಮೂರು ಪಠಣಗಳನ್ನು ಮಾಡಬೇಕು ಮತ್ತು ವಾರಕ್ಕೊಮ್ಮೆ ಶ್ರೀ ಸೂಕ್ತದ ಹವನ ಮಾಡಬೇಕು. ಆರು ತಿಂಗಳ ಕಾಲ ಈ ರೀತಿ ಲಕ್ಷ್ಮಿಯನ್ನು ಪೂಜಿಸುವ ಸಾಧಕನು ತನ್ನ ಜೀವನದಲ್ಲಿ ಹೆಚ್ಚಿನ ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಅವನು ತನ್ನ ಜೀವನದಲ್ಲಿ ದೊಡ್ಡ ದೊಡ್ಡ ಪವಾಡಗಳನ್ನು ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ಅನುಭವಿಸುತ್ತಾನೆ. ಈ ಸಾಧನೆಯನ್ನು ಮಾಡುವವರಿಗೆ, ನೀವು ಇಷ್ಟಪಟ್ಟರೆ, ನಿಮ್ಮ ಅನುಭವಗಳನ್ನು ಕಾಮೆಂಟ್ಗಳ ವಿಭಾಗದಲ್ಲಿ ದಯವಿಟ್ಟು ಹಂಚಿಕೊಳ್ಳಿ. ಇದರಿಂದ ಇತರರು ಸಹ ಈ ಸಾಧನವನ್ನು ಮಾಡಲು ಪ್ರೇರೇಪಿಸಬಹುದು. ಶ್ರೀ ಸೂಕ್ತಂ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ.